ನಮಸ್ಕಾರ, ಚಂದ್ರಶೇಖರ್ ಅಂತ ಮಾತಾಡ್ತಾ ಇರೋದು. ಏನು ಈ ಬಾರ್ ಓಪನ್ ಆಗಿದೆ, ದಯವಿಟ್ಟು ಇಲ್ಲಿ ಲೋಕಲ್ನ ಜನಗಳನ್ನ ಒಂದು ಪರಿಗಣನೆಗೆ ತೊಗೊಂಡಿರೆ ಯಾವ ರೀತಿ ಇವರು ಬಾರ್ನ ಲೈಸೆನ್ಸ್ಗೆ ಇದು ಮಾಡಿದ್ರು, ಇವರು ಯಾರು ಅಬಕಾರಿ ಅಧಿಕಾರಿಗಳು ಯಾವ ರೀತಿ ಪರ್ಮಿಷನ್ ಕೊಡ್ತಾರೆ, ಇಲ್ಲಿ ಯಾವ ಸ್ಥಳೀಯ ನಿವಾಸಿಗಳನ್ನ ಇವರು ಅವ್ರದ ಸೈನ್ನ ತಗೊಂಡಿರೆ ಅವ್ರನ್ನ ಕೇಳಿದಿರೆ ನೀವು ಹೆಂಗ್ ಮಾಡ್ತೀರಾ ಬಾರು? ಇಲ್ಲಿ ನೆಸೆಸರಿ ಏನಿತ್ತು? ಟೋಟಲ್ ಇಲ್ಲ ಅಂತಂದ್ರು ಅಂದ್ರಳ್ಳಿ ಮತ್ತೆ ಲಿಂಗದಿರ್ನಹಳ್ಳಿ ಸರ್ವೆ ನಂಬರಲ್ಲಿ ಕಮ್ಮಿ ಅಂದ್ರು 20ರಿಂದ 25 ಬಾರ್ಗಳಿದೆ. ಈ ಥರ ಎಲ್ಲ ಈ ಕಡೆ ಆದಾಗ ಏನಾಗುತ್ತೆ ಅಂದರೆ, ಇದು 60 ಫೀಟ್ ರೋಡ್ ಇರೋದ್ರಿಂದ ಇವಾಗೆ ಎಷ್ಟೋ ಜನ ಟೂ ವೀಲರ್ಗಳಲ್ಲೆಲ್ಲ ವೀಲಿಂಗ್ಗಳು ಮಾಡ್ಕೊಂಡು ಹೋಗಿ ಮತ್ತೆ ಇಲ್ಲಿ ಬೀಳೋದು ಎಲ್ಲದೂ ನೋಡ್ತಾ ಇದೀವಿ. ಸ್ಕೂಲ್ ಗಾಡಿಗಳು ಓಡಾಗ್ತಾ ಇರ್ತವೆ. ರಾತ್ರಿ 10 ಗಂಟೆ 11 ಗಂಟೆ ಆದರೆ ಮೇನ್ ರೋಡ್ಗಳಲ್ಲೇ ಅರ್ಧ ಗಂಟೆ ಗಾಡಿಗಳು ಪಾರ್ಕಿಂಗ್ ಹಾಕಿರ್ತಾರೆ. ಇಲ್ಲಿ ಸ್ಥಳೀಯ ನಿವಾಸಿಗಳಿಗೆ ತುಂಬಾ ತೊಂದರೆ ಆಗುತ್ತೆ. ದಯವಿಟ್ಟು ಇದು ಪಕ್ಷಾತೀತವಾಗಿ ಇವಾಗ ಆಲ್ರೆಡಿ ಈಗ ನಮ್ಮ ಸ್ನೇಹಿತರುಗಳು, ಕಾಂಗ್ರೆಸ್ ಅಲ್ಲಿರುವಂತ ಸ್ನೇಹಿತರುಗಳು ಕೂಡ ಇದಕ್ಕೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರು ಕೂಡ ಇದಕ್ಕೆ ನಮಗೆ ಇದು ಆಲ್ರೆಡಿ 11ನೇ ತಾರೀಕೆ ನಮಗೆ ಎಲ್ಲ ಅಧಿಕಾರಿಗಳಿಗೆ ಲೆಟರ್ ಕೊಟ್ಟಿದ್ದಾರೆ. ಆದರೂ ಕೂಡ MLA ಅವ್ರಿಗೆ ಗೊತ್ತಿಲ್ಲದಿರೇ ಓಪನ್ ಆಗುತ್ತೆ ಅಂತಂದ್ರೆ ತುಂಬಾ ವಿಪರ್ಯಾಸ ಆದಂತ. ದಯವಿಟ್ಟು ಮಾನ್ಯ ಶಾಸಕರು ಕೂಡ ಇದಕ್ಕೆ ಸ್ಪಂದನೆ ಮಾಡಿ ಕೂಡಲೇ ಇದನ್ನ ತೆರವುಗೊಳಿಸಬೇಕು. ಅದೇ ರೀತಿ ನಮ್ಮ MLC ಜವರೇಗೌಡರಿಗೂ ಹೇಳ್ತೀವಿ, ದಯವಿಟ್ಟು ಅವ್ರಿಗೂ ಒಂದು ಲೆಟರ್ ಕೊಟ್ಟು ದಯವಿಟ್ಟು ಇದಕ್ಕೆ ಅವರು ಸಹಕಾರ ಕೊಟ್ಟು ಇದನ್ನ ತೆಗೆಸಲೇಬೇಕು ಅಂತ ನಾವು ಇದು ಮಾಡ್ತಾ ಇದೀವಿ. ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು, ಸ್ಥಳೀಯ ನಿವಾಸಿಗಳು ಇದಕ್ಕೆ ಸಹಕಾರ ಕೊಡಬೇಕು ಹೆಚ್ಚಿನ ರೀತಿಯಲ್ಲಿ ಅಂತ ನಾನು ಈ ಮುಖಾಂತರ ಕೇಳ್ತಾ ಇದ್ದೀನಿ.
ಸರ್, ನನ್ನ ಹೆಸರು ಕೃಷ್ಣಪ್ಪ ಅಂತ, ಡಿ ಗ್ರೂಪ್ ನಿವಾಸಿಗಳ ಸಂಘದ ಅಧ್ಯಕ್ಷರು. ನಾವು ನಮ್ಮ ಬಡಾವಣೆಯಲ್ಲಿ ಎಲ್ಲೇ ಆಗಲಿ ಮದ್ಯದ ಅಂಗಡಿ ತೆರೆಯಬಾರ್ದು ಅಂತ ನಾವು ಮಾನ್ಯ ಶಾಸಕರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಶಾಸಕರು ನಮಗೆ ಸಹಕಾರ ಮಾಡಿದ್ದಾರೆ. ಸಹಕಾರ ಮಾಡಿದ್ರು ಇದು ಇವರು ಮಾಡಿರೋದು ನಮಗೆ ಇಲ್ಲಿ ನಮ್ಗೆ ಆಶ್ಚರ್ಯ ಆಗಿದೆ. ಆದ್ರಿಂದ ದಯವಿಟ್ಟು ನಮ್ಮ ಬಡಾವಣೆ ಏನಿದೆ ಇದು ಅಫಿಷಿಯಲ್ ಆಗಿದೆ. ಈ ನಮ್ಮ ಬಡಾವಣೆ ಅಫಿಷಿಯಲ್ ಆಗಿರೋಕ್ಕೇನೆ ಎಲ್ಲರೂ ಸಹಕಾರ ಮಾಡಿ ಇದೇನು ಭಾರ ಆಗಿದೆ ಇದನ್ನು ತೆರವುಗೊಳಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ ಬಡಾವಣೆ ನಿವಾಸಿಗಳ ಪರವಾಗಿ.
ಬಹಳ ಉತ್ತಮವಾದ ಬಡಾವಣೆ. ಇಲ್ಲಿ 8ನೇ ಮೈಲಿಯಿಂದ ಹಿಡಿದು ನಮ್ಮ ಮಾಗಡಿ ರೋಡ್ವರೆಗೂ ಈ ಥರ ಬಡಾವಣೆ ಯಾವುದೂ ಇಲ್ಲ. ಇಲ್ಲೆಲ್ಲ ಅಫಿಷಿಯಲ್ಸ್ ಇರೋದು. ಇಲ್ಲಿ ಏನಾಗ್ತಾ ಇದೆ ಅಂದರೆ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಮನೆಗಳು. ಇಲ್ಲಿ ಹೊರಗಡೆಯಿಂದ ಲೇಬರ್ಗಳಿರ್ತಾರೆ. ಹೊರಗಡೆ ಲೇಬರ್ಗಳು ಅವನಿಗೆ ಯಾವುದು ಬಾರ್ ಹತ್ರ ಯಾವ್ದು ಇರ್ತೋ ಅದಕ್ಕೆ ಹೋಗ್ತಾನೆ. ಇಲ್ಲಿ ಈ ಲೋಕಲ್ ಅವರು ಯಾರು ಹೋಗದೆ ಇರ್ಬೋದು, ಹೊರಗಡೆಯವ್ರು ಜಾಸ್ತಿ ಇಲ್ಲಿ ಆಗ್ತಾರೆ. ಆಗ್ಬಿಟ್ಟು ಬಂದು ಗಲಾಟೆಗಳಾಗತ್ತೆ, ಅವನು ಹೊಡೆದು ಬೀಳ್ತಾನೆ. ಪಕ್ಕದಲ್ಲಿ ಹಿಂದೆಗಡೆನೆ ರೆಸಿಡೆನ್ಸಿಯಲ್ ಇದೆ, ರೆಸಿಡೆನ್ಸಿಯಲ್ ಮನೆ ತಡ್ತಾನೆ. ಆಮೇಲೆ ಇಲ್ಲೆಲ್ಲ ಜಾಮ್ ಆಗತ್ತೆ. ಇಲ್ಲಿ ಸ್ಕೂಲ್ ಬಸ್ಗಳು ಬೆಳಗ್ಗೆ ಎದ್ರೆ ಒಂದು 20ರಿಂದ 30 ಸ್ಕೂಲ್ ಬಸ್ಗಳು ಹೋಗುತ್ತೆ. ಇಲ್ಲಿ ಮಕ್ಕಳೆಲ್ಲ ಓಡಾಡ್ತಾರೆ. ಇಲ್ಲಿ ಜನ ಹೆಂಗ್ ಓಡಾಡಬೇಕು? ಲೇಡೀಸ್ಗಳು ಓಡಾಡ್ತಾರೆ, ಮಕ್ಕಳನ್ನ ಕರ್ಕೊಂಬರಕ್ಕೆ ಲೇಡೀಸ್ಗಳು ಓಡಾಡ್ತಾರೆ ಟೂ ವೀಲರಲ್ಲಿ. ಅವ್ನು ಬಾರಲ್ಲಿ ಬಿದ್ದು ಅವ್ನು ಅಡ್ಡ ಬಂದು ಬಿದ್ದು ಮಕ್ಳುಗಳಿಗೂ ಏಟಾಗತ್ತೆ, ಫ್ಯಾಮಿಲಿಗೂ ಏಟಾಗತ್ತೆ. ದಯವಿಟ್ಟು ಈ ಏರಿಯಾದಲ್ಲಿ ಯಾಕೆ ಕೊಡ್ತೀರಾ? ಅಲ್ಲಿ 8ನೇ ಮೈಲಿಯಿಂದ ಮಾಗಡಿ ರೋಡ್ವರೆಗೂ ಒಂದು 25 ಬಾರ್ ಇದೆ, ಇನ್ನೂ ಒಂದು 20 ಕೊಡಿ, ಅಲ್ಲಿ ಬಿದ್ದು ಸಾಯ್ಲೆ. ಇಲ್ಲಿ ಯಾಕೆ ಕೊಡ್ತೀರಾ?
ಅರ್ಥ ಮಾಡ್ಕೋಬೇಕು. ಇಲ್ಲಿ ಲೇಬರ್ಗಳು ಇರ್ತಾರೆ, ಅಕ್ಕಪಕ್ಕದಲ್ಲಿ ಹೊಸದಾಗಿ ಮನೆ ಕಟ್ತಾರೋ ಲೇಬರ್ಗಳು ಇರ್ತಾರೆ, ಅವ್ರಿಗೆಲ್ಲ ಯಾರು ಏನು ಹೇಳೋಕ್ಕಾಗಲ್ಲ. ಬರ್ತಾರೆ, ಅವ್ರಿಗೇನು ಹತ್ರ ಯಾವ್ದು ಇರ್ತೋ ಬರ್ತಾರೆ, ಕುಡಿತಾರೆ, ಬೀಳ್ತಾರೆ, ಹೇಳ್ತಾರೆ. ಇಲ್ಲಿ ಅನುಭವಿಸೋರು ಯಾರು? ದಯವಿಟ್ಟು ನಮ್ಮ ಬಡಾವಣೆಯಲ್ಲಿರೋರಂಥವ್ರು ಎಲ್ಲರೂ ಬಂದು ಸಹ ಇದಕ್ಕೆ ಸ್ವಲ್ಪ ಹೋರಾಟಕ್ಕೆ ಸಹಕಾರ ಕೊಡಬೇಕು. ಈ ಬಾರನ್ನು ದಯವಿಟ್ಟು ನಿಲ್ಲಿಸಿ. ಅವರು ಏನು ಬಾರ್ ಮಾಡಿರೋರು ಯಾರು ಲೈಸೆನ್ಸ್ ಕೊಟ್ಟವ್ರೇನೋ ಗೊತ್ತಿಲ್ಲ, ಅಕ್ಕಪಕ್ಕದವ್ರು ಯಾರು ಸೈನ್ ಹಾಕಿದಾರೋ ಗೊತ್ತಿಲ್ಲ. ಇದಕ್ಕೆಲ್ಲ ರೂಲ್ಸು ರೆಗ್ಯುಲೇಷನ್ ಎಲ್ಲ ಇರುತ್ತೆ, ಅದೆಲ್ಲ ಹೆಂಗೆ ವೈಲೇಷನ್ ಆಯಿತು ಗೊತ್ತಿಲ್ಲ. ದಯವಿಟ್ಟು ಇದನ್ನು ಎತ್ತಕ್ಕೆ ಸಹಕಾರ ಕೊಡಿ.
ನಮ್ಮ ಹೆಸರು ರಾಜಶೇಖರ್ ಅಂತ. ಇಲ್ಲಿ ಡಿ ಗ್ರೂಪ್ ಬಡಾವಣೆಯಲ್ಲಿ ಬಾರ್ ಓಪನ್ ಆಗಿರೋದು ತುಂಬಾ ಬೇಜಾರಾಗಿದೆ. ಯಾಕೆಂದ್ರೆ ಶಾಸಕರು ಮೊನ್ನೆ ಒಂದು ಲೆಟರ್ ಕೊಟ್ಟಿದ್ದಾರೆ, ಅದು ಆರೋಗ್ಯ ಇಲಾಖೆ ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆಗೆ ಬರಲ್ಲ ಇದು, ಅಬಕಾರಿ ಇಲಾಖೆ ಅಂಡವರು ಬರೋದಿದು. ಅಬಕಾರಿ ಇಲಾಖೆಗೆ ಅರ್ಜಿ ಬರಿಬೇಕಾಯ್ತು ಅವರು. ಆರೋಗ್ಯ ಇಲಾಖೆಯವರು ಬರೀ ಕೇವಲ ಟ್ರೇಡ್ ಲೈಸೆನ್ಸ್ ಮಾತ್ರ ಕೊಡೋದು, ಅವರು ವ್ಯಾಪಾರ ಪರವಾನಗಿ ಮಾತ್ರ ಕೊಡೋದು. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸುಮ್ಮನೆ ಎಲ್ಲ ಜನಗಳ ಕಣ್ಣೋರ್ಸೋ ತಂತ್ರದಲ್ಲೇ ಮಾತಾಡಿರೋದು, ಮಾಡಿ ಕೊಟ್ಟಿರೋ ಲೆಟರ್ ಅದು. ಇವಾಗ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ತಗೊಂಡೋಗಿ, ಇದನ್ನು ಕಂಪ್ಲೀಟ್ ಆಗಿಲ್ಲ ಬಿಲ್ಡಿಂಗು, ಮತ್ತೆ 4 ಫ್ಲೋರ್ ಬೇರೆ ಬಿಲ್ಡಿಂಗ್ ಇದೆ. ಬಿಲ್ಡಿಂಗ್ 3 ಫ್ಲೋರ್ ಮೇಲೆ ಕರೆಂಟ್ ಕೊಡಂಗಿಲ್ಲ ಅಂದಿಲ್ಲ, ಕರೆಂಟ್ ಕೊಟ್ಟಿಲ್ಲ, ವಾಟರ್ ಕನೆಕ್ಷನ್ ತಗೊಂಡಿಲ್ಲ. ಬಾರ್ ಹೆಂಗ್ ಓಪನ್ ಮಾಡ್ತಾಳೆ? ಯಾರೋ ಕಸ್ಟಮರ್ ಒಳಗಡೆ ಹೋಗ್ತಾ ಇರ್ತಾನೆ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಇಂದ ಏನೋ ವಸ್ತು ಬೀಳ್ತು, ಯಾರೋ ಸತ್ತೋಗ್ಬಿಟ್ಟ, ಯಾರು ಜವಾಬ್ದಾರರು? ದಯಮಾಡಿ ಅಬಕಾರಿ ಇಲಾಖೆಯವರು ಈ ಕೂಡಲೇ ಅಂಗಡಿನ ಕ್ಲೋಸ್ ಮಾಡಿಸಿ ಅದೇನ್ ಬೇರೆ ಕಾರ್ಯರೂಪದ ಮಾಡೋದು ಒಳ್ಳೇದು ಅಂತ ನನಗನ್ನಿಸ್ತದೆ.